ಮಹಾಶಿವ ಅನ್ನ ಅಭಿಷೇಕ ನಡೀತಾ ಇದೆ ಸರ್.
ಓಕೆ.
ಎಲ್ಲ ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ಆ, ವರ್ಷ ವರ್ಷ ಬರ್ತಾ ಇರ್ತಾರೆ.
ಏನ್ ಬೇಡ್ಕೊಂಡ್ರಿ?
ನಾವು ಎಲ್ಲ ಚೆನ್ನಾಗಿರ್ಬೇಕಂತಾನೆ ಬೇಡ್ಕೊಂಡ್ವಿ. ವರ್ಷ ವರ್ಷ ಇಲ್ಲಿ ನಡೀತಾ ಇರುತ್ತೆ ಅನ್ನ ಅಭಿಷೇಕ. ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ನಮ್ಗೆಲ್ಲ ಒಳ್ಳೇದೇ ಆಗಿದೆ. ಚಿಕ್ಕ ವಯಸ್ಸಿಂದಾನು ಈ ದೇವಸ್ಥಾನಕ್ಕೆ ಬರ್ತಾ ಇದೀವಿ. ನಾವು ಅನ್ಕೊಂಡಿದ್ದೆಲ್ಲ ಆಗಿದೆ.
ಓಕೆ.
ಆಗ್ಲಿ, ಚೆನ್ನಾಗಿರ್ತಿರ್ಲಿ ನಮ್ಮ ಮಕ್ಳು ಮುಂದೆ ಚೆನ್ನಾಗಿ.
ಅಮ್ಮ, ನೀವು ಹೇಳಿ.
ದೇವ್ರ ಹತ್ರ ಬಂದು ಒಳ್ಳೇದಾಗ್ಲಿ, ಮಕ್ಳಿಗೆ ಆಯಸ್ಸು ಆರೋಗ್ಯ ಕೊಡ್ಲಿ, ಸಂಸಾರ ಎಲ್ಲ ಚೆನ್ನಾಗಿರ್ಲಿ ಅಂತ ದೇವ್ರನ್ನ ಕೇಳ್ಕೊಂಡಿದೀವಿ. ಅದು ನೆರವೇರಿಸ್ತಾನೂ ಇದೆ.
ಓಕೆ ಮೇಡಮ್, ನೀವು ಹೇಳಿ.
ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಮ್ಮ ಮಕ್ಳಿಗೆ, ಗಂಡ ಮಕ್ಳಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡಿದೀವಿ, ಒಳ್ಳೇದಾಗುತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ.
ಆದ್ರೆ ವರ್ಷ ವರ್ಷ ಇಲ್ಲಿ ಸನ್ಮಾನ ಮತ್ತೆ ಅನ್ನದಾನ, ಪೂಜೆಗಳು, ಪುರಸ್ಕಾರಗಳು ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಒಂದು ಪಾಸಿಟಿವ್ ತುಂಬಾ ಎನರ್ಜಿ ತುಂಬಾ ಚೆನ್ನಾಗಿದೆ.
ನಮಸ್ಕಾರ ವೀಕ್ಷಕರೇ, ಇಂದು ಹಳೆ ಬೈಯಪ್ಪನಹಳ್ಳಿ ಹತ್ತಿರ ಶ್ರೀ ಕರುಮರಿಯಮ್ಮನ್ ದೇವಸ್ಥಾನದಲ್ಲಿ ನಡೆದ ಭವ್ಯ ಮಹಾಶಿವಲಿಂಗ ಅನ್ನಾಭಿಷೇಕ ಕಾರ್ಯಕ್ರಮ ತುಂಬಾ ಅದ್ಧೂರಿಯಾಗಿ ನಡೆಯಲಾಯಿತು. ನೂರಾರು ಭಕ್ತರು ಪೂಜಾ ಸಮಾರಂಭದಲ್ಲಿ ಪಾಲ್ಗೊಂಡು ಶಿವನ ಆಶೀರ್ವಾದ ಪಡೆದರು. ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ ಮತ್ತು ಕುಟುಂಬ ಶಿವಲಿಂಗ ಅನ್ನಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲಿಂಗ ಅನ್ನಾಭಿಷೇಕ ಕಾರ್ಯಕ್ರಮ ತುಂಬಾ ಅದ್ಧೂರಿಯಾಗಿ ನಡೆಯಲಾಯಿತು. ನೂರಾರು ಭಕ್ತರು ಪೂಜಾ ಸಮಾರಂಭದಲ್ಲಿ ಪಾಲ್ಗೊಂಡು ಶಿವನ ಆಶೀರ್ವಾದ ಪಡೆದರು. ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ ಮತ್ತು ಕುಟುಂಬ ಶಿವಲಿಂಗ ಅನ್ನಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲಾ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಿದರು.